ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯ ನೂತನ ರಾಜ್ಯಾಧ್ಯಕ್ಷರಾಗಿ ಪದಗ್ರಹಣ ಮಾಡುತ್ತಿರುವ ಎಚ್ ಎನ್ ಮಂಜುನಾಥ್ ಗೌಡರವರ ಯುವ ಸಂಕಲ್ಪ ಪದಗ್ರಹಣ ಸಮಾರಂಭಕ್ಕೆ ಲಗ್ಗೆರೆಯ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಜೆ ಜೀವಿತ್ ಮಂಜುನಾಥ್ ಗೌಡರವರು ಲಗ್ಗೆರೆಯಿಂದ ತಮ್ಮ ಸಂಗಡಿಗರೊಂದಿಗೆ ಬೈಕ್ ರ್ಯಾಲಿ ಮುಖಾಂತರ ಯುವ ಸಂಕಲ್ಪ ಪದಗ್ರಹಣ ಕಾರ್ಯಕ್ರಮಕ್ಕೆ ತೆರಳಿದರು.
ಯೂತ್ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ಗೆ, ಎಚ್ ಎನ್ ಮಂಜುನಾಥ್ ಗೌಡ್ರಿಗೆ, ಎಚ್ ಎನ್ ಮಂಜುನಾಥ್ ಗೌಡ್ರಿಗೆ, ಪ್ರವೀಣ್ ಕುಮಾರ್ಗೆ, ಪ್ರವೀಣ್ ಕುಮಾರ್ಗೆ.
ಏನು ಯುವ ಸಂಕಲ್ಪ ಕಾರ್ಯಕ್ರಮ, ರಾಜ್ಯದ ಯುವ ಅಧ್ಯಕ್ಷರಾಗಿ ಎಚ್ ಎನ್ ಮಂಜುನಾಥ್ ಗೌಡರು ಆಯ್ಕೆಯಾಗಿದ್ದಾರೆ. ಅವ್ರದ್ದು ಪದಗ್ರಹಣ ಕಾರ್ಯಕ್ರಮ ಇದೆ. ಆ ನಿಟ್ಟಿನಲ್ಲಿ ಯುವ ಸಂಕಲ್ಪ ಎಂಬ ಶೀರ್ಷಿಕೆಯಡಿ ಯುವ ಸಂಕಲ್ಪ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಗಾಯತ್ರಿ ವಿಹಾರ ಪ್ಯಾಲೇಸ್ ಗ್ರೌಂಡಲ್ಲಿ. ಆದ್ದರಿಂದ ಎಲ್ಲ ಬ್ಲಾಕ್ಗಳು, ಎಲ್ಲ ಅಸೆಂಬ್ಲಿಗಳಿಂದ, ಎಲ್ಲ ಜಿಲ್ಲೆಗಳಿಂದ ಭಾಳಷ್ಟು ಯುವಕ ಮಿತ್ರರು ಆಗಮಿಸ್ತಿದ್ದಾರೆ. ಆದ್ದರಿಂದ ನಮ್ಮ ಲಗ್ಗೆರೆ ಬ್ಲಾಕಿಂದನೂ ಕೂಡ ನಾವೆಲ್ಲ ನಮ್ಮ ಸಂಗಡಿಗರು, ನಮ್ಮ ಬ್ಲಾಕ್ ಅಧ್ಯಕ್ಷ, ವಾರ್ಡ್ ಅಧ್ಯಕ್ಷರುಗಳು, ಬ್ಲಾಕ್ ಮುಖಾಂತರ ಎಲ್ಲರೂ ನಮ್ಮ ನೇತೃತ್ವದಲ್ಲಿ, ನಮ್ಮ ಬ್ಲಾಕ್ ನೇತೃತ್ವದಲ್ಲಿ, ಲಗ್ಗೆರೆ ಬ್ಲಾಕ್ ನೇತೃತ್ವದಲ್ಲಿ ಎಲ್ಲರೂ ಸಮಾರಂಭಕ್ಕೆ ಪಾಲ್ಗೊಳ್ಳಲು ಬೈಕ್ ರ್ಯಾಲಿ ಮೂಲಕ ಎಲ್ಲರೂ ಹೊರಟಿದ್ದೀವಿ.
ಆಯ್ಕೆ ಆಗಿದ್ರೆ ಯೂತ್ ಕಾಂಗ್ರೆಸ್ಗೆ ಹೇಗೆ ಅನ್ಸ್ತೈತೆ ಸರ್ ಈ ಸಂದರ್ಭದಲ್ಲಿ?
ಖಂಡಿತ ಸರ್, ಯಾವುದೇ ಒಂದು ಒಂದು ಹಂತಕ್ಕೆ ಹೋಗ್ಬೇಕು ಅಂದ್ರೂ, ಲೀಡರ್ಶಿಪ್ ಬೆಳೆಸ್ಕೋಬೇಕು ಅಂದ್ರೂ ಇವಾಗ ಚಿಕ್ಕ ವಯಸ್ಸಿಂದ ಯೂತ್ ಕಾಂಗ್ರೆಸ್ಗಳಿಂದ ಮುಂದುವರಿಬೇಕು. ಆದ್ದರಿಂದ ನಮ್ಮನ್ನು ಆಯ್ ಈ ಚುನಾವಣೆಯಲ್ಲಿ ಆಯ್ಕೆ ಆಗಿದ್ದೀವಿ. ಆದ್ದರಿಂದ ನಮ್ಮ ರಾಜ್ಯಾಧ್ಯಕ್ಷರು ಎಚ್ ಎನ್ ಮಂಜುನಾಥ್ ಗೌಡರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರು ಪ್ರವೀಣ್ ಕುಮಾರ್ ಅವರ ನೇತೃತ್ವದಲ್ಲಿ ನಾವು ಕೂಡ ಸಂಘಟನೆ ಮಾಡಿಕೊಂಡು ಪಕ್ಷನ ಬಲಪಡಿಸುವಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ.
ಸರ್,
ತುಂಬ ಚಿಕ್ಕ ವಯಸ್ಸಿಗೆ ಎಮ್ ಎಲ್ ಎ ಸ್ಥಾನಕ್ಕೆ ಆಯ್ ಇದಕ್ಕೆ ಸ್ಪರ್ಧೆ ಸ್ಪರ್ಧೆ ಮಾಡಿ ಅದರಲ್ಲಿ ಪರಾಜಿತ ಪರಾಜಿತಗೊಂಡ್ರು ಕೂಡ ಕುಗ್ಗದೆ ಅವರು ಯುವ ಚುನಾವಣೆಯಲ್ಲಿ ಪಾಲ್ಗೊಂಡು ಅದರಲ್ಲಿ ಅತಿ ಹೆಚ್ಚು ಮತಗಳಿಂದ ಜಯಗಳಿಸಿ ಇವತ್ತು ರಾಜ್ಯ ರಾಜ್ಯದ ಅಧ್ಯಕ್ಷ, ಯುವ ರಾಜ್ಯಾಧ್ಯಕ್ಷರಾಗಿ ಪದಗ್ರಹಣ ಕೈಗೊಳ್ತಾ ಇದ್ದಾರೆ.
ಸ್ಪರ್ಧಿಸಿದ್ರು ಸ್ಪರ್ಧಿಸಿದ್ರು.
ಆದ್ದರಿಂದ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಈ ಮೂಲಕ ಬಯಸ್ತಾ ಇದ್ದೀನಿ.